ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಕ್ಕೆ ಹಿಂಡಿ ಮತ್ತು ಗೊಬ್ಬರ ಹಾಕುವ ವಿಡಿಯೋ ಅಪ್ಲೋಡ್ ಮಾಡಿದೆ. ಹಾಗೆಯೇ ಸ್ಪ್ರೇ ಕೂಡ ಯಾವ ರೀತಿ ಹಾಕಬೇಕು, ಯಾವ ಸ್ಪ್ರೇ ಅಂತ ಕೂಡ ನಾನು ಹೇಳಿದೆ. ಸರಿ ಸುಮಾರು ನಾನು ಗೊಬ್ಬರ ಮತ್ತು ಸ್ಪ್ರೇಯನ್ನು ಹಾಕಿ, ಸ್ಪ್ರೇ ಇಲ್ಲ ಸಾರಿ, ಸ್ಪ್ರೇ ಹದಿನೈದು ದಿನಕ್ಕೊಮ್ಮೆ ಹಾಕ್ತೇನೆ. ಗೊಬ್ಬರ ಹಾಕಿ ಪೂರ್ತಿ ಒಂದು ತಿಂಗಳಾಯಿತು. ಒಂದು ತಿಂಗಳಾದ ನಂತರ ನನ್ನ ಮಲ್ಲಿಗೆ ಗಿಡ ಹೇಗಿದೆ, ಎಷ್ಟು ಹೂವು ಆಗ್ತದೆ, ಹಾಗೆಯೇ ಆ ಗೊಬ್ಬರ ಮತ್ತು ಹಿಂಡಿ ನಮ್ಮ ಗಿಡದ ಮೇಲೆ ಎಷ್ಟು ಪರಿಣಾಮ ಬೀರಿದೆ ಎಂದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ನಾನು ಹೇಳುವ ಮುಂಚೆಯೇ ನಿಮಗೆ ನನ್ನ ಇವಾಗಿನ ಗಿಡ ನೋಡುವಾಗಲೇ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿ ಒಳ್ಳೆಯ ರಿಸಲ್ಟ್ ಕೊಡ್ತದೆ ಅಂತ. ಹೌದು, ನಾನು ಹರಳಿಂಡಿ ಮತ್ತು ಕಹಿಬೇವಿನ ಹಿಂಡಿ ಹಾಗೆಯೇ ಗೊಬ್ಬರ ಈ ಮೂರರ ಮಿಶ್ರಣವನ್ನು ಗಿಡಕ್ಕೆ ಹಾಕಿ ಒಂದು ತಿಂಗಳು ಬಿಟ್ಟು ಸುಮ್ಮ ಬೆಳಗ್ಗೆ ಮತ್ತು ಸಾಯಂಕಾಲ ಅದಕ್ಕೆ ನಾನು ನೀರು ಹಾಕ್ತಾ ಇದ್ದೆ. ಕೆಲವೊಂದು ಬಾರಿ ದಿನದಲ್ಲಿ ಒಂದು ಬಾರಿ ಕೊಡ್ತಾ ಇದ್ದೆ, ಕೆಲವೊಂದು ಬಾರಿ ದಿನದಲ್ಲಿ ಎರಡು ಬಾರಿ ಕೊಡ್ತಾ ಇದ್ದೆ. ಸ್ವಲ್ಪ ಏನು ಗಿಡ ಒದ್ದೆ ಒದ್ದೆ ಇದೆ ಅನ್ನುವ ಏನು ನೀರಿನ ಅಂಶ ಇದೆ, ಏನು ಗಿಡ ಹಚ್ಚ ಹಸಿರಾಗಿದೆ ಅನ್ನುವಾಗ ನಾನು ನೀರನ್ನು ಕೊಡ್ತಾ ಇರಲಿಲ್ಲ. ಬುಡ ಫುಲ್ಲು ಡ್ರೈ, ಗಿಡ ಸ್ವಲ್ಪ ಒಣಗಿದಾಗೆ ಆಗಿದೆ ಅನ್ನುವಾಗ ನಾನು ದಿನಕ್ಕೆ ಎರಡು ಬಾರಿ ಕೂಡ ನಾನು ನೀರನ್ನು ಕೊಟ್ಟಿದ್ದೇನೆ. ನೆಲಕಡಲೆಯ ಹಿಂಡಿ ಮತ್ತು ಗೊಬ್ಬರವನ್ನು ಹಾಕಿದ ನಂತರ ನೀರು ಹಾಕೋದು ತುಂಬಾ ಇಂಪಾರ್ಟೆಂಟ್. ನಾನು ಅಷ್ಟು ಏನು ಒಂದು ತಿಂಗಳಲ್ಲಿ ನಾನು ಪಟ್ಟಂತಹ ಶ್ರಮಕ್ಕೆ ನನಗೆ ಸಿಕ್ಕಂತಹ ಪ್ರತಿಫಲ. ಹೌದು, ತುಂಬಾ ಚೆನ್ನಾಗಿದೆ. ಯಾವ ಗಿಡದಲ್ಲೂ ಹೂ ಇಲ್ಲ ಅಥವಾ ಚಿಗುರು ಬರಲಿಲ್ಲ ಅಂತ ಹೇಳಲಿಕ್ಕೇ ಇಲ್ಲ. ತುಂಬ ಹಾಳಾದಂತಹ ಗಿಡದಲ್ಲಿಯೂ ಕೂಡ ಚೆನ್ನಾಗಿ ಚಿಗುರಿಟ್ಟು ಗಿಡ ತುಂಬ ಹೂವಾಗ್ತಾ ಉಂಟು. ನನಗೀಗ ಏನು ಹೇಳ್ತಾರೆ, ನಾನು ಒಬ್ಬಳೇ ಹೂ ಕಟ್ ಕಟ್ಟಲಿ ಕಟ್ಟಲಿಕ್ಕೆ ಇರೋದು, ನನಗೆ ಯಾರು ಬೇರೆ ಜನ ಇಲ್ಲ. ಹಾಗಾಗಿ ನನಗೆ ಕಟ್ಟಿ ಕಟ್ಟಿ ಸುಸ್ತು ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಎಲ್ಲ ಹೂ ಇರುವಾಗ ಗೊತ್ತಾಗ್ತಾ ಇರಲಿಲ್ಲ, ತುಂಬ ಹೂವಾಗಬೇಕು ಅಂತ ಅನ್ನಿಸ್ತಾ ಇತ್ತು. ಇವಾಗ ತುಂಬ ಹೂವಾಗುವಾಗ ಯಾಕೋ ಏನೋ ತುಂಬ ಸುಸ್ತು ಅಂತ ಅನ್ನಿಸ್ತದೆ. ಒಂದೂವರೆ ಅಟ್ಟಿ ಒಂದು ಕಟ್ಬೋದು ಫಾಸ್ಟಾಗಿ, ಒಂದೂವರೆ ಹತ್ರ ಹತ್ರ ಎರಡು ಅಟ್ಟಿ ಮತ್ತೆ ಮತ್ತೆ ಕಟ್ಟುವಾಗ ಸುಸ್ತು ಅಂತ ಅನ್ನಿಸ್ತದೆ. ನನಗೆ ಎರಡು ಅಟ್ಟಿ ಕ್ರಾಸ್ ಆಗಿದೆ ಸ್ನೇಹಿತರೆ ಮಲ್ಲಿಗೆ. ತುಂಬಾ ಖುಷಿಯಾಯಿತು ಅಂತ ಹೇಳಿದರೆ ಅದು ಅಷ್ಟು ಇಷ್ಟ ಅಲ್ಲ ನನಗೆ. ಅದರ ಒಂದು ಫೋಟೋ ನಾನು ತೆಗಿಲಿಲ್ಲ. ನಿನ್ನೆ ನನಗೆ ಐದು ಚೆಂಡಾಗಿತ್ತು, ಅದರದ್ದೊಂದು ನಾನು ಫೋಟೋ ತೆಗೆದಿದ್ದೆ. ನೆಕ್ಸ್ಟ್ ನಾಳೆ ಎಷ್ಟಾಗ್ತದೆ ಅಂತ ನೋಡಿ ನಾನು ನಿಮಗೆ ಆ ವಿಡಿಯೋದಲ್ಲಿ ತಿಳಿಸ್ತೇನೆ. ಇವತ್ತು ನನಗೆ ಎರಡು ಅಟ್ಟಿ ಆಗಿದೆ, ಪೂರ್ತಿ ಎರಡು ಅಟ್ಟಿ ಇತ್ತು. ಎರಡು ಅಟ್ಟಿ ಅಂದರೆ ಎಷ್ಟು, ನಾಲ್ಕು ಎಂಟು ಚೆಂಡು. ಒಂದು ಅಟ್ಟಿಯಲ್ಲಿ ನಾಲ್ಕು ಚೆಂಡು ಇರ್ತದೆ, ಒಂದು ಅಟ್ಟಿಯಲ್ಲಿ ನಾಲ್ಕು ಚೆಂಡು, ಎರಡು ಅಟ್ಟಿಯಲ್ಲಿ ಎಂಟು ಚೆಂಡು. ಎಂಟು ಚೆಂಡು ನನ್ನ ಗಿಡದಲ್ಲಿ ಮಲ್ಲಿಗೆ ಆಗಿತ್ತು. ತುಂಬಾ ಖುಷಿ ನನಗೆ ಆ ಒಂದು ಏನು ಹೇಳ್ತಾರೆ, ಯಾಕಂತ ಹೇಳಿದರೆ ನಾನು ಅಷ್ಟು ಒಂದೇ ವಾರದಲ್ಲಿ ನನ್ನ ಹಿಂಡಿಗೆ ನಾನು ಒಂದೂವರೆ ಸಾವಿರ ಕೊಟ್ಟಿದ್ದೆ.
ನನಗೆ ಎರಡು ವಾರದಲ್ಲಿ ಸಿಕ್ಕಂತಹ ಏನು ಮಲ್ಲಿಗೆ ಗಿಡದ ಹಣವನ್ನು ನಾನು ಗೊಬ್ಬರಕ್ಕೇ ಹಾಕಿದ್ದೆ. ಏನು ಗೊಬ್ಬರ ಮತ್ತು ಗೊಬ್ಬರಕ್ಕೆ ಬೇರೆ ಮತ್ತು ಹಿಂಡಿಗೆ ಒಂದೂವರೆ ಸಾವಿರದ ಹಿಂಡಿಯನ್ನೇ ತಂದಿದ್ದೆ. ಸೊ ನಾನು ಏನು ಖರ್ಚು ಮಾಡಿದೆ ನೋಡಿ, ಅದು ನನಗೆ ಒಂದೇ ದಿನದಲ್ಲಿ ಸಿಕ್ಕಿದೆ. ನನಗೆ ಒಂದು ವಾರ ಪಟ್ಟಂತಹ ಶ್ರಮದ ಹಣ ನಾನು ಒಂದು ದಿನ ಗಿಡಕ್ಕೆ ಹಾಕಿದೆ. ನನಗೆ ಅರೌಂಡು ಇವತ್ತು ನನಗೆ ಎರಡು ಚೆಂಡು ಕ್ರಾಸ್ ಇತ್ತು, ಇವತ್ತು ಅಟ್ಟಿಗೆ ಆರುನೂರಿತ್ತು. ನನಗೆ ಸುಮಾರು ಒಂದು ಸಾವಿರದ ಮುನ್ನೂರ ಏನೋ ಬೀಳ್ತದೆ, ಅಷ್ಟು ಸಿಗ್ತದೆ. ತುಂಬ ಖುಷಿ ಆಯಿತು. ಅಂದರೆ ಹಣ ಹೆಚ್ಚು ಕಡಿಮೆ ಅದು ಸೆಕೆಂಡರಿ. ಹೌದು, ನಮಗೆ ಹೂವು ಜಾಸ್ತಿ ಹಾಕುವಾಗ ಹಣ ಏನು ಕಡಿಮೆ ಆದರೆ ಸ್ವಲ್ಪ ಬೇಜಾರಾಗ್ತದೆ. ನಾನು ಯಾವತ್ತೂ ಹಾಗೆ ಬೇಜಾರು ಮಾಡಲಿಲ್ಲ. ಒಮ್ಮೊಮ್ಮೆ ಒಂಚೂರು ಇದಾದರೂ ನನಗೆ ಖುಷಿ ಆಗ್ತದೆ, ಹೂವು ನೋಡುವ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ನಾವು ಏನು ಕಷ್ಟಪಟ್ಟಿರ್ತೀವಿ ನೋಡಿ, ಆ ಬಿಸಿಲಿಗಾಗಿರ್ಬೋದು, ಗೊಬ್ಬರ ಹಾಕೋದು, ಏನೋ ಗೊಬ್ಬರ ಎಲ್ಲ ಹಾಕೋದು ಹೇಳಿದಷ್ಟು ಈಸಿ ಅಲ್ವೇ ಅಲ್ಲ. ಒಂದು ಎರಡು ಗಿಡಕ್ಕೆ ಬಗ್ಗಿ ಕೂತ್ಕೊಳ್ಳುವಾಗಲೇ ನಮಗೆ ಬೆನ್ನು ನೋವು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ತಾಳ್ಮೆಯಿಂದ ತುಂಬ ಪೇಷನ್ಸಿಂದ ಪೇಷನ್ಸಿಂದ ನಾವು ಅದನ್ನೆಲ್ಲ ಮಾಡಬೇಕು. ಇಲ್ಲ ಅಂದರೆ ಬಿಗಿರಿಗೂ ಪೆಟ್ಟಾದರೂ ಕಷ್ಟ, ಏನು ಗೆಲ್ಲು ಮುರಿದೋದ್ರೂ ಕಷ್ಟ. ಹಾಗಾಗಿ ಮಲ್ಲಿಗೆ ಗಿಡದಲ್ಲಿ ತುಂಬಾ ಪೇಷನ್ಸ್. ನನ್ನ ಗಿಡ ಹೇಗಿದೆ ನೋಡಿ, ಇಷ್ಟು ದಿನ ನಾನು ಕಾದದಕ್ಕೂ ಅಥವಾ ಇಷ್ಟು ದಿನ ನಾನು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಅಂತ ಆಯಿತು ನನಗೆ. ಯಾಕಂತ ಹೇಳಿದರೆ ಈ ವರ್ಷನ ಈ ವರ್ಷದ ಮಳೆ ಆಗಿತ್ತು, ತುಂಬ ಮಳೆ ಬಂದು ಗಿಡ ಎಲ್ಲ ಹಾಳಾಗಿತ್ತು. ಅದನ್ನು ನಮಗೆ ರೀಸೆಟ್ ಮಾಡಿ ಅದರಲ್ಲಿ ಏನು ಒಳ್ಳೆಯ ಇಳುವರಿ ಪಡೆಯೋದು ನಮಗೊಂದು ಚಾಲೆಂಜ್ ಆಗಿತ್ತು. ಸೊ ಅದು ಆ ಚಾಲೆಂಜಲ್ಲಿ ನಾನು ಗೆದ್ದೆ ಅಂತಲೇ ಹೇಳ್ಬೋದು. ನನ್ನ ಗಿಡ ನೋಡುವಾಗ ನನಗೆ ತುಂಬಾ ಖುಷಿ ಆಗ್ತಾ ಉಂಟು. ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನ್ನ ಗಿಡ. ಹಾಗೆಯೇ ನನ್ನ ಥರನೇ ನನ್ನ ಗಿಡ ತುಂಬ ಹೂವಾಗಬೇಕಾದ್ರೆ ಅಥವಾ ನನ್ನ ಗಿಡದಾಗೇನೆ ಗಿಡ ಇರಬೇಕು ಅನ್ನುವಾಗಿದ್ದರೆ ನಾನು ಕಳೆದ ವಿಡಿಯೋದಲ್ಲಿ ಯಾವ ಗೊಬ್ಬರ ಹಾಕಬೇಕು, ಎಷ್ಟು ಯಾವ ಸ್ಪ್ರೇ ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಿಂಡಿಗಳನ್ನು ಹಾಕಬೇಕು ಎಂಬುದು ನಾನು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ದಯವಿಟ್ಟು ಒಟ್ಟಾರೆಯಾಗಿ ಹಿಂಡಿಯೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಎಲ್ಲರಿಗೂ ಧನ್ಯವಾದಗಳು.